ಇವತ್ತು ವಾರದ ಕಥೆಯಲ್ಲಿ ಕಿಚ್ಚ ಸುದೀಪ್ ಅವರು ಈ bhavya gowda Hanumanthanನ್ನು ಓಡಾಡಿಸಿ ಏನು ಹೊಡೆದಿದ್ಲೋ ಅದರ ಬಗ್ಗೆ ಚರ್ಚೆ ಆಯಿತು. ಚರ್ಚೆ ಆಗಬೇಕು ಅಂತಲೇ ಹೊರಗಡೆ ಸಿಕ್ಕಾಪಟ್ಟೆ ಜನ ಟ್ರೋಲ್ಗಳನ್ನು ಮಾಡ್ತಾಯಿದ್ರು. ಯಾಕೆಂತಂದರೆ ಅದು ಒಬ್ಬ ಬಡ ಹನುಮಂತನಿಗೆ ಈ ರೀತಿ ಹೊಡೆದದ್ದು ಯಾರಿಗೂ ಕೂಡ ಇಷ್ಟ ಇರಲಿಲ್ಲ. ಈ ಹಿಂದೆ ರಂಜಿತ್ತು ಲಾಯರ್ ಜಗದೀಶ್ ಅವ್ರಿಗೆ ತಳ್ಳಿದಕ್ಕೇನೆ ಮನೆಯಿಂದ ಆಚೆ ಹಾಕಿದರು. ಈ ಬಾರಿನೂ ಕಿಚ್ಚ ಸುದೀಪ್ ಅವರು ಆ ತೀರ್ಪನ್ನು ಕೊಡ್ಬೋದು, ಭವ್ಯಗೌಡನ ಹೊರಗಡೆ ಹಾಕ್ಬೋದು ಅಂತ ತುಂಬ ಜನ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಏನು ಹೇಳ್ತಾರೆ ಅಂತಂದರೆ, ಆ್ಯಕ್ಚುಲಿ ಈ ಭವ್ಯಗೌಡನ ಫಸ್ಟು ಕೇಳ್ತಾರೆ, ನೀನು ಮಾಡಿದ್ದು ಸರಿನಾ, ಹನುಮಂತುಗೆ ಹೊಡೆದಿದ್ದು ಸರಿನಾ ಅಂತಂದರೆ, ಸರ್ ನನಗೆ 2 ವೀಕಿಂದ ನನಗೆ ನಾನೇ ಕಂಟ್ರೋಲ್ ಇಲ್ಲ, ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆ ತಪ್ಪು ಮಾಡಿದ ಮೇಲೆ ಸಿಕ್ಕಾಪಟ್ಟೆ ನನಗೆ ನಾನು ಬೇಜಾರು ಮಾಡಿಕೊಂಡೆ, ಕ್ಷಮೆಯನ್ನು ಕೂಡ ಕೇಳಿದೆ ಸರ್, ನನ್ನಿಂದ ತಪ್ಪಾಗಿದೆ ಅಂತ ಆ್ಯಕ್ಚುಲಿ ಒಪ್ಕೋತಾಳೆ ಭವ್ಯಗೌಡ. ಹನುಮಂತು ಕೂಡ ಅವನ ಮುಖ ನೋಡಿದಾಗಲೂ ಕೂಡ ಏನೋ ಒಂಥರ ಪಾಪ ಅನ್ನಿಸ್ತಾಯಿತ್ತು ನಮಗೆಲ್ರಿಗೂ. ಹಾಗೆ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಒಂದು ವೇಳೆ ನೀನು bhavya gowda ನೀನು ಈ ಚೈತ್ರ ಕುಂದಾಪುರ ಅವ್ರಿಗೆ ಏನಾರು ಹೊಡೆದಿದ್ರೆ ಬಿಗ್ ಬಾಸನ್ನು ಮುಚ್ಚಿಸೋವರೆಗೂ ಅವ್ರು ಬಿಡ್ತಾ ಇರಲಿಲ್ಲ ಚೈತ್ರ ಕುಂದಾಪುರ ಅವರು. ಇನ್ನು ಮಂಜಣ್ಣನ ಹೊಡೆದಿದ್ರು ಅಥವಾ ರಜತ್ ಹೊಡೆದಿದ್ರು ಮುಗ್ದೇ ಹೋಗ್ತಿದ್ದೆ ನೀನು ಹೊರಗಡೆ ಇಷ್ಟು ಹೊಡೆದಕ್ಕೇನೆ ಹೊರಗಡೆ ಕಳಿಸ್ಬಿಡ್ಬೋದು ನಾನು. ಆದರೆ ಬಿಗ್ ಬಾಸ್ ಯಾಕೆ ಆ ಕೆಲಸ ಮಾಡಿಲ್ಲ, ಬಿಗ್ ಬಾಸಲ್ಲಿ ಕೈಯಲ್ಲಿ ಇದೆ ಇದು, ಯಾಕೆ ಆ ಕೆಲಸ ಮಾಡಿಲ್ಲ? ಮುಂದಿನ ದಿನಗಳಲ್ಲಿ ಯಾರು ಇದನ್ನೇ ನೋಡಿಕೊಂಡು ಟಾಸ್ಕ್ಗಳಾಡುವಾಗ ಈ ರೀತಿ ಹೊಡೆದ್ಬಿಡ್ಬೋದು. ಯಾರೇ ಈ ರೀತಿ ಮುಂದೆ ಹೊಡೆದ್ರೂ ಮುಲಾಜಿಲ್ಲದೆ ಬಿಗ್ ಬಾಸ್ ಹೊರಗಡೆ ಕಳಿಸ್ಬೇಕು, ಒಬ್ರಿಗೊಂಥರ ನ್ಯಾಯ ಮಾಡಬಾರ್ದು ಅಂತ ಆ್ಯಕ್ಚುಲಿ ಬಿಗ್ ಬಾಸ್ಗೇನೆ ಸುದೀಪ್ ಅವರು ಇಲ್ಲಿ ಕೇಳ್ಕೊಳ್ತಾರೆ. ತುಂಬ ಜನ ಹೇಳ್ತಿದ್ದು ಇದನ್ನೇ, ಏನು ಈ ಕಲರ್ಸ್ ಕನ್ನಡ ಇದೆಯೋ ಇದು ಭವ್ಯಗೌಡಳನ್ನ ಫೇವರಿಸಮ್ ಮಾಡ್ತಾ ಇದೆ. ಏಕೆಂದರೆ ಒಂದಷ್ಟು ಧಾರಾವಾಹಿಗಳು ಮಾಡಿರೋದ್ರಿಂದ, ಸ್ನೇಹಪರವಾಗಿರೋದ್ರಿಂದ ಕ್ಷಮಿಸ್ಬಿಡ್ತಾ ಇದ್ದಾರೆ ಕಲರ್ಸ್ ಕನ್ನಡದವರು ಅಂತ ತುಂಬ ಜನ ಈ ಹಿಂದೆನೇ ಹೇಳ್ತಾ ಇದ್ರು. ಅದನ್ನು ಇವಾಗ ಈ ಕಲರ್ಸ್ ಕನ್ನಡ ಸತ್ಯ ಮಾಡಿದೆ. ಒಬ್ರಿಗೊಂಥರ ನ್ಯಾಯ ಮಾಡಿ ವಿಚಿತ್ರ ಅಂದರೆ ಕಿಚ್ಚ ಸುದೀಪ್ ಅವರಿಗೆ ಮುಜುಗರ ಉಂಟು ಮಾಡಿದೆ. ಎಸ್, ಆದರೆ ಕಿಚ್ಚ ಸುದೀಪ್ ಅವರು ತಮ್ಮ ಕೈಲಾದಂಥ ಏನು ಕಳಪೆ ಬಟ್ಟೆಯನ್ನು ಕೊಟ್ಟು ಇನ್ನು ಬಿಗ್ ಬಾಸ್ ಮುಂದೆ ಹೊರಗಡೆ ಬಾನೋವರೆಗೂ ಜೈಲಲ್ಲಿರಬೇಕು ಅಂತ ಹೇಳಿದ್ದಾರೆ. ಕಿಚ್ಚ ಸುದೀಪ್ ಅವರು ಅದನ್ನು ಮಾಡಿದ್ದಾರೆ. ಆದರೆ ಬಿಗ್ ಬಾಸ್ ಯಾಕೆ ಈ ರೀತಿ ಮಾಡ್ತು, ಹೊರಗಡೆ ಕಳಿಸ್ತೇನೆ, ಒಬ್ರಿಗೊಂಥರ ನ್ಯಾಯ ಕೊಡ್ತು ಅನ್ನೋದನ್ನು ಬಿಗ್ ಬಾಸ್ ಟೀಮೇ ಹೇಳಬೇಕು. ನೀವೇನಂತೀರಾ? ಕಮೆಂಟ್ ಮಾಡಿ.